ಬಿಗ್ ಬಾಸ್ ಮನೆಯಲ್ಲಿ 10 ಮಂದಿ ನಾಮಿನೇಟ್ ಆಗಿದ್ದಾರೆ. ಅವರಲ್ಲಿ ಯಾರು ಸೇಫ್ ಆಗಿದ್ದಾರೆಂದು ಕಿಚ್ಚ ಸುದೀಪ್ ಒಬ್ಬೊಬ್ಬರ ಹೆಸರು ಹೇಳ್ತಾ ಬಂದ್ರು. ಆರಂಭದಲ್ಲಿ ರಕ್ಷಿತಾ ಮತ್ತು ಸ್ಪಂದನಾ ಸೇಫ್ ಆದ್ರು. ನೆಕ್ಸ್ಟ್ ಯಾರು ಸೇಫ್ ಆಗಬೇಕು ಅಂತ ಗಿಲ್ಲಿಗೆ ಕಿಚ್ಚ ಪ್ರಶ್ನೆ ಕೇಳಿದ್ರು. ಅದಕ್ಕೆ ನನ್ನ ಆತ್ಮೀಯರಾದ ಅಶ್ವಿನಿ ಮೇಡಮ್ ಸೇಫ್ ಆಗಬೇಕು ಅಂತ ಗಿಲ್ಲಿ ಹೇಳಿದ್ರು. ಈ ಮಾತಿಗೆ ಸುದೀಪ್ ಒಂದು ಕ್ಷಣ ಶಾಕ್ ಆದ ಪ್ರಸಂಗ ಶನಿವಾರದ ಎಪಿಸೋಡ್ನಲ್ಲಿ ನಡೆಯಿತು. ಮನೆಯಲ್ಲಿ ಸ್ಪರ್ಧಿಗಳ ರಾದ್ಧಾಂತ ಹುಚ್ಚಾಟಕ್ಕೆ ಆರಂಭದಲ್ಲೇ ಕಿಚ್ಚ ಕ್ಲಾಸ್ ತೆಗೆದುಕೊಂಡ್ರು. ಒಬ್ಬೊಬ್ಬರ ತಪ್ಪನ್ನ ಮುಂದಿಟ್ಟುಕೊಂಡು ಬೆಂಡೆತ್ತಿದ್ರು. ಎಲ್ಲ ಮುಗಿದ ಮೇಲೆ ಎಲಿಮಿನೇಷನ್ ಸಂದರ್ಭ ಬಂತು. ಮನೆಯಲ್ಲಿ 10 ಮಂದಿ ಎಲಿಮಿನೇಟ್ ಆಗಿದ್ದೀರಾ ಅಂತ ಸುದೀಪ್ ತಿಳಿಸಿದ್ರು. ಈ ವಾರದ ಕಿಚ್ಚನ ಚಪ್ಪಾಳೆ ಗಿಟ್ಟಿಸಿಕೊಂಡ ರಕ್ಷಿತಾ ಶೆಟ್ಟಿ ಮೊದಲ ಸೇಫ್ ಸ್ಪರ್ಧಿಯಾದ್ರು. ನಂತರ ಸ್ಪಂದನಾ ಸೇಫ್ ಆದ್ರು. ಮೂರನೆಯವರು ಯಾರು ಸೇಫ್ ಆಗಬೇಕು ಅಂತ ಗಿಲ್ಲಿ ಬಳಿ ಕಿಚ್ಚ ಪ್ರಶ್ನೆ ಮುಂದಿಟ್ರು. ಅದಕ್ಕೆ ಗಿಲ್ಲಿ ನನ್ನ ಆತ್ಮೀಯರಾದ ಅಶ್ವಿನಿ ಮೇಡಮ್ ಸೇಫ್ ಆಗಬೇಕು ಅಂತ ಗಿಲ್ಲಿ ಉತ್ತರಿಸಿದ್ರು. ಗಿಲ್ಲಿ ಮಾತಿಗೆ ಅಶ್ವಿನಿ ಗೌಡ ಅವರಿಗೆ ನಗು ಬಂತು. ಕಿಚ್ಚ ಸುದೀಪ್ಗೆ ಶಾಕ್ ಆಯಿತು. ನಾನೀಗ ಇಲ್ಲಿಂದ ಹೋಗಲ್ಲ, ನನಗೆ ಕಾರಣ ಬೇಕು. ಗಿಲ್ಲಿ ಬಾಯಲ್ಲಿ ಆತ್ಮೀಯರಾದಂತಹ ಅಶ್ವಿನಿ ಅವರ ಹೆಸರು ಬಂದಿದೆ. ಅಶ್ವಿನಿ ಅವರಿಲ್ಲದೆ ಬಿಗ್ ಬಾಸ್ ಅಷ್ಟು ಬೋರ್ ಹೊಡಿತಿದ್ಯಾ ಗಿಲ್ಲಿ ಅಂತ ಸುದೀಪ್ ಪ್ರಶ್ನಿಸಿದ್ರು. ಅವರು ಅಂದ್ರೆ ನನಗಿಷ್ಟ ಅಂತ ಗಿಲ್ಲಿ ರಿಯಾಕ್ಟ್ ಮಾಡ್ತಾರೆ. ಅಶ್ವಿನಿ ಅವರು ಹೋಗ್ಲಿ, ಬಾಗಿಲು ಓಪನ್ ಮಾಡಿ ಬಿಗ್ ಬಾಸ್ ಅಂತ ನೀವೇ ಹೇಳ್ತಿದ್ರಲ್ಲ ಗಿಲ್ಲಿ ಅಂತ ಕಿಚ್ಚ ಕಾಲೆಳೆದ್ರು. ಬಾಗಿಲು ಓಪನ್ ಮಾಡಲ್ಲ ಅನ್ನೋ ಧೈರ್ಯದಲ್ಲಿ ಹಾಗೆ ಹೇಳ್ತಿದ್ದೆ ಅಂತ ಗಿಲ್ಲಿ ಬುದ್ಧಿವಂತಿಕೆಯ ಉತ್ತರ ಕೊಟ್ರು. ಈ ಸನ್ನಿವೇಶ ಬಿಗ್ ಬಾಸ್ ವೀಕ್ಷಕರಿಗೆ ಕಚಗುಳಿ ಇಟ್ಟಂತಿತ್ತು. ಬಿಗ್ ಬಾಸ್ ಮನೆಯಲ್ಲಿ 10 ಮಂದಿ ನಾಮಿನೇಟ್ ಆಗಿದ್ದಾರೆ. ಅವರಲ್ಲಿ ಯಾರು ಸೇಫ್ ಆಗಿದ್ದಾರೆಂದು ಕಿಚ್ಚ ಸುದೀಪ್ ಒಬ್ಬೊಬ್ಬರ ಹೆಸರು ಹೇಳ್ತಾ ಬಂದ್ರು. ಆರಂಭದಲ್ಲಿ ರಕ್ಷಿತಾ ಮತ್ತು ಸ್ಪಂದನಾ ಸೇಫ್ ಆದ್ರು. ನೆಕ್ಸ್ಟ್ ಯಾರು ಸೇಫ್ ಆಗಬೇಕು ಅಂತ ಗಿಲ್ಲಿಗೆ ಕಿಚ್ಚ ಪ್ರಶ್ನೆ ಕೇಳಿದ್ರು. ಅದಕ್ಕೆ ನನ್ನ ಆತ್ಮೀಯರಾದ ಅಶ್ವಿನಿ ಮೇಡಮ್ ಸೇಫ್ ಆಗಬೇಕು ಅಂತ ಗಿಲ್ಲಿ ಹೇಳಿದ್ರು. ಈ ಮಾತಿಗೆ ಸುದೀಪ್ ಒಂದು ಕ್ಷಣ ಶಾಕ್ ಆದ ಪ್ರಸಂಗ ಶನಿವಾರದ ಎಪಿಸೋಡ್ನಲ್ಲಿ ನಡೆಯಿತು. ಮನೆಯಲ್ಲಿ ಸ್ಪರ್ಧಿಗಳ ರಾದ್ಧಾಂತ ಹುಚ್ಚಾಟಕ್ಕೆ ಆರಂಭದಲ್ಲೇ ಕಿಚ್ಚ ಕ್ಲಾಸ್ ತೆಗೆದುಕೊಂಡ್ರು. ಒಬ್ಬೊಬ್ಬರ ತಪ್ಪನ್ನ ಮುಂದಿಟ್ಟುಕೊಂಡು ಬೆಂಡೆತ್ತಿದ್ರು. ಎಲ್ಲ ಮುಗಿದ ಮೇಲೆ ಎಲಿಮಿನೇಷನ್ ಸಂದರ್ಭ ಬಂತು. ಮನೆಯಲ್ಲಿ 10 ಮಂದಿ ಎಲಿಮಿನೇಟ್ ಆಗಿದ್ದೀರಾ ಅಂತ ಸುದೀಪ್ ತಿಳಿಸಿದ್ರು. ಈ ವಾರದ ಕಿಚ್ಚನ ಚಪ್ಪಾಳೆ ಗಿಟ್ಟಿಸಿಕೊಂಡ ರಕ್ಷಿತಾ ಶೆಟ್ಟಿ ಮೊದಲ ಸೇಫ್ ಸ್ಪರ್ಧಿಯಾದ್ರು. ನಂತರ ಸ್ಪಂದನಾ ಸೇಫ್ ಆದ್ರು. ಮೂರನೆಯವರು ಯಾರು ಸೇಫ್ ಆಗಬೇಕು ಅಂತ ಗಿಲ್ಲಿ ಬಳಿ ಕಿಚ್ಚ ಪ್ರಶ್ನೆ ಮುಂದಿಟ್ರು. ಅದಕ್ಕೆ ಗಿಲ್ಲಿ ನನ್ನ ಆತ್ಮೀಯರಾದ ಅಶ್ವಿನಿ ಮೇಡಮ್ ಸೇಫ್ ಆಗಬೇಕು ಅಂತ ಗಿಲ್ಲಿ ಉತ್ತರಿಸಿದ್ರು. ಗಿಲ್ಲಿ ಮಾತಿಗೆ ಅಶ್ವಿನಿ ಗೌಡ ಅವರಿಗೆ ನಗು ಬಂತು. ಕಿಚ್ಚ ಸುದೀಪ್ಗೆ ಶಾಕ್ ಆಯಿತು. ನಾನೀಗ ಇಲ್ಲಿಂದ ಹೋಗಲ್ಲ, ನನಗೆ ಕಾರಣ ಬೇಕು. ಗಿಲ್ಲಿ ಬಾಯಲ್ಲಿ ಆತ್ಮೀಯರಾದಂತಹ ಅಶ್ವಿನಿ ಅವರ ಹೆಸರು ಬಂದಿದೆ. ಅಶ್ವಿನಿ ಅವರಿಲ್ಲದೆ ಬಿಗ್ ಬಾಸ್ ಅಷ್ಟು ಬೋರ್ ಹೊಡಿತಿದ್ಯಾ ಗಿಲ್ಲಿ ಅಂತ ಸುದೀಪ್ ಪ್ರಶ್ನಿಸಿದ್ರು. ಅವರು ಅಂದ್ರೆ ನನಗಿಷ್ಟ ಅಂತ ಗಿಲ್ಲಿ ರಿಯಾಕ್ಟ್ ಮಾಡ್ತಾರೆ. ಅಶ್ವಿನಿ ಅವರು ಹೋಗ್ಲಿ, ಬಾಗಿಲು ಓಪನ್ ಮಾಡಿ ಬಿಗ್ ಬಾಸ್ ಅಂತ ನೀವೇ ಹೇಳ್ತಿದ್ರಲ್ಲ ಗಿಲ್ಲಿ ಅಂತ ಕಿಚ್ಚ ಕಾಲೆಳೆದ್ರು. ಬಾಗಿಲು ಓಪನ್ ಮಾಡಲ್ಲ ಅನ್ನೋ ಧೈರ್ಯದಲ್ಲಿ ಹಾಗೆ ಹೇಳ್ತಿದ್ದೆ ಅಂತ ಗಿಲ್ಲಿ ಬುದ್ಧಿವಂತಿಕೆಯ ಉತ್ತರ ಕೊಟ್ರು. ಈ ಸನ್ನಿವೇಶ ಬಿಗ್ ಬಾಸ್ ವೀಕ್ಷಕರಿಗೆ ಕಚಗುಳಿ ಇಟ್ಟಂತಿತ್ತು. ಬಿಗ್ ಬಾಸ್ ಮನೆಯಲ್ಲಿ 10 ಮಂದಿ ನಾಮಿನೇಟ್ ಆಗಿದ್ದಾರೆ. ಅವರಲ್ಲಿ ಯಾರು ಸೇಫ್ ಆಗಿದ್ದಾರೆಂದು ಕಿಚ್ಚ ಸುದೀಪ್ ಒಬ್ಬೊಬ್ಬರ ಹೆಸರು ಹೇಳ್ತಾ ಬಂದ್ರು. ಆರಂಭದಲ್ಲಿ ರಕ್ಷಿತಾ ಮತ್ತು ಸ್ಪಂದನಾ ಸೇಫ್ ಆದ್ರು. ನೆಕ್ಸ್ಟ್ ಯಾರು ಸೇಫ್ ಆಗಬೇಕು ಅಂತ ಗಿಲ್ಲಿಗೆ ಕಿಚ್ಚ ಪ್ರಶ್ನೆ ಕೇಳಿದ್ರು. ಅದಕ್ಕೆ ನನ್ನ ಆತ್ಮೀಯರಾದ ಅಶ್ವಿನಿ ಮೇಡಮ್ ಸೇಫ್ ಆಗಬೇಕು ಅಂತ ಗಿಲ್ಲಿ ಹೇಳಿದ್ರು. ಈ ಮಾತಿಗೆ ಸುದೀಪ್ ಒಂದು ಕ್ಷಣ ಶಾಕ್ ಆದ ಪ್ರಸಂಗ ಶನಿವಾರದ ಎಪಿಸೋಡ್ನಲ್ಲಿ ನಡೆಯಿತು. ಮನೆಯಲ್ಲಿ ಸ್ಪರ್ಧಿಗಳ ರಾದ್ಧಾಂತ ಹುಚ್ಚಾಟಕ್ಕೆ ಆರಂಭದಲ್ಲೇ ಕಿಚ್ಚ ಕ್ಲಾಸ್ ತೆಗೆದುಕೊಂಡ್ರು. ಒಬ್ಬೊಬ್ಬರ ತಪ್ಪನ್ನ ಮುಂದಿಟ್ಟುಕೊಂಡು ಬೆಂಡೆತ್ತಿದ್ರು. ಎಲ್ಲ ಮುಗಿದ ಮೇಲೆ ಎಲಿಮಿನೇಷನ್ ಸಂದರ್ಭ ಬಂತು. ಮನೆಯಲ್ಲಿ 10 ಮಂದಿ ಎಲಿಮಿನೇಟ್ ಆಗಿದ್ದೀರಾ ಅಂತ ಸುದೀಪ್ ತಿಳಿಸಿದ್ರು. ಈ ವಾರದ ಕಿಚ್ಚನ ಚಪ್ಪಾಳೆ ಗಿಟ್ಟಿಸಿಕೊಂಡ ರಕ್ಷಿತಾ ಶೆಟ್ಟಿ ಮೊದಲ ಸೇಫ್ ಸ್ಪರ್ಧಿಯಾದ್ರು. ನಂತರ ಸ್ಪಂದನ ಸೇಫ್ ಆದ್ರು. ಮೂರನೆಯವರು ಯಾರು ಸೇಫ್ ಆಗಬೇಕು ಅಂತ ಗಿಲ್ಲಿ ಬಳಿ ಕಿಚ್ಚ ಪ್ರಶ್ನೆ ಮುಂದಿಟ್ರು. ಅದಕ್ಕೆ ಗಿಲ್ಲಿ ನನ್ನ ಆತ್ಮೀಯರಾದ ಅಶ್ವಿನಿ ಮೇಡಮ್ ಸೇಫ್ ಆಗಬೇಕು ಅಂತ ಗಿಲ್ಲಿ ಉತ್ತರಿಸಿದ್ರು. ಗಿಲ್ಲಿ ಮಾತಿಗೆ ಅಶ್ವಿನಿ ಗೌಡ ಅವರಿಗೆ ನಗು ಬಂತು. ಕಿಚ್ಚ ಸುದೀಪ್ಗೆ ಶಾಕ್ ಆಯಿತು. ನಾನೀಗ ಇಲ್ಲಿಂದ ಹೋಗಲ್ಲ, ನನಗೆ ಕಾರಣ ಬೇಕು. ಗಿಲ್ಲಿ ಬಾಯಲ್ಲಿ ಆತ್ಮೀಯರಾದಂತಹ ಅಶ್ವಿನಿ ಅವರ ಹೆಸರು ಬಂದಿದೆ. ಅಶ್ವಿನಿ ಅವರಿಲ್ಲದೆ ಬಿಗ್ ಬಾಸ್ ಅಷ್ಟು ಬೋರ್ ಹೊಡಿತಿದ್ಯಾ ಗಿಲ್ಲಿ ಅಂತ ಸುದೀಪ್ ಪ್ರಶ್ನಿಸಿದ್ರು. ಅವರು ಅಂದ್ರೆ ನನಗಿಷ್ಟ ಅಂತ ಗಿಲ್ಲಿ ರಿಯಾಕ್ಟ್ ಮಾಡ್ತಾರೆ. ಅಶ್ವಿನಿ ಅವರು ಹೋಗ್ಲಿ, ಬಾಗಿಲು ಓಪನ್ ಮಾಡಿ ಬಿಗ್ ಬಾಸ್ ಅಂತ ನೀವೇ ಹೇಳ್ತಿದ್ರಲ್ಲ ಗಿಲ್ಲಿ ಅಂತ ಕಿಚ್ಚ ಕಾಲೆಳೆದ್ರು. ಬಾಗಿಲು ಓಪನ್ ಮಾಡಲ್ಲ ಅನ್ನೋ ಧೈರ್ಯದಲ್ಲಿ ಹಾಗೆ ಹೇಳ್ತಿದ್ದೆ ಅಂತ ಗಿಲ್ಲಿ ಬುದ್ಧಿವಂತಿಕೆಯ ಉತ್ತರ ಕೊಟ್ರು. ಈ ಸನ್ನಿವೇಶ ಬಿಗ್ ಬಾಸ್ ವೀಕ್ಷಕರಿಗೆ ಕಚಗುಳಿ ಇಟ್ಟಂತಿತ್ತು.